ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸ್ತ್ರೀ ಪುರುಷ ಸಾಮ್ಯದಲ್ಲಿ ವ್ಯತ್ಯಾಸ, ಜೆಂಡರ್ ರೋಲ್ ಇನ್ಬ್ಯಾಲೆನ್ಸ್, ಸ್ವಾತಂತ್ರ್ಯ ಹೆಸರಿನಲ್ಲಿ ತಪ್ಪಾದ ನಿರ್ಧಾರ, ಪುರುಷ ನಿಂದನೆ, ಹೆಣ್ಣುಗಳ ದುರಾಸೆ, ಎರಡೂ ಕಡೆ ದೋಷ ಸಂಕಲನ, ಪಿತೃತ್ವ ತಾಯಿತ್ವ ಹೊಣೆಗಾರಿಕೆ ವಿನಾಶ, ಮಕ್ಕಳ ವಿರುದ್ಧ ಕ್ರೌರ್ಯಕ್ಕೆ ಪ್ರೇರಣೆ, ಹಣ ಆಸ್ತಿ ದಂಪತಿ ಬೇರೆ ಬೇರೆ ಆರ್ಥಿಕ ಆಶಯ, ಅಕ್ರಮ ಸಂಬಂಧ ಹಿಂದೆ ಇದೆಯ ಆರ್ಥಿಕ ಸ್ವಾತಂತ್ರ್ಯ, ಆಸ್ತಿಗಾಗಿ ಗಂಡ ಹೆಂಡತಿಯನ್ನು, ಪತ್ನಿ ಪತಿಯನ್ನು ಕೊಲೆಗೆ ಮುಹೂರ್ತ ಫಿಕ್ಸ್ ಮಾಡ್ತಾರೆ. ಪತ್ನಿಗಾಗಿ ರಾಮಾಯಣ ಮಹಾಭಾರತ ನಡೀತು, ಪ್ರೀತಿಗಾಗಿ ದೇವದಾಸರಾದವರೂ ಇದ್ದಾರೆ, ಜೀವನ ಪೂರ್ತಿ ಪ್ರೀತಿಗಾಗಿ ಹಂಬಲಿಸಿದವರು ಸಿಗುತ್ತಾರೆ. ಆದರೆ ಇಂದು ಹೀಗೇಕೆ ನಮ್ಮನ್ನು ನಾವು ಪ್ರಶ್ನಿಸುವ ಕಾಲಘಟ್ಟಕ್ಕೆ ಬಂದಿದ್ದೇವೆ. ರಾಮ, ಕೃಷ್ಣ, ದೇವದಾಸ, ಶಕುಂತಲೆ, ಗಂಧರ್ವ ವಿವಾಹ ನಿಜ ಪ್ರೀತಿ ಸಂಕೇತ. ಆದರೆ ಇವತ್ತು ಪ್ರೀತಿ ಗತಿಯಿಲ್ಲದ ಒತ್ತಡ ಅಥವಾ ಮಾನಸಿಕ ಹಿಂಸೆಗಷ್ಟೇ ಇಳಿದು ಬಿಟ್ಟಿದೆಯಾ? ನಿಷ್ಠೆ, ತಾಳ್ಮೆ, ಧೈರ್ಯ ಅಸ್ತ್ರ ತ್ಯಜಿಸಿದ್ದೇವೆ. ಈಗ ಪ್ರೀತಿ ಎಂದರೆ ಅವನು ನನಗೆ ಬೇಕು, ಅವಳು ನನ್ನವಳಾಗಬೇಕು ಅಷ್ಟೇ. ಪ್ರೀತಿ ನಿಜ ಅರ್ಥ ಸಹಜ ಜೀವನ. ವಿವಾಹ ಕೇವಲ ಬಂಧನ ಅಲ್ಲ, ದೈಹಿಕ ಆಕರ್ಷಣೆಯೂ ಅಲ್ಲ, ತಪಸ್ಸು. ಒಟ್ಟಾರೆ ಸಮಾಜದಲ್ಲಿ ಒಟ್ಟಾಗಿ ಬದುಕುವುದು ಎಂಬ ಮೌಲ್ಯ ಕಟ್ಟಬೇಕು. ಪ್ರೀತಿ ಅಂದರೆ ತ್ಯಾಗ, ಸಂಬಂಧ ಅಂದರೆ ನಿಷ್ಠೆ, ಬದುಕು ಅಂದರೆ ತಾಳ್ಮೆ. ಮರೆವು ಮನೆ ದ್ವಾರ, ಮರಣದ್ವಾರ. ಗೆಳೆಯರೇ, ಈ ಎಲ್ಲ ಸಂಗತಿ ಹನಿಮೂನ್ ಸ್ಟೋರಿಯಲ್ಲಿ ಬಿಚ್ಚಿಕೊಳ್ಳುತ್ತಾ ಹೋಗುತ್ತೆ. ಪ್ರೇಮ ಹತ್ಯೆಗೆ ಹಾದಿಯಾದ ಕತೆ, ಭಯಾನಕ ಕುಟುಂಬ ಹತ್ಯೆ, ವಿಶ್ವದ ಏಳು ಭೀಕರ ಸೀರಿಯಲ್ ಕಿಲ್ಲಿಂಗ್, ಪ್ರೇಮದ ನಾಮದಲ್ಲಿ ಹತ್ಯೆ, ಹನಿಮೂನ್ ಹಿಡಿದು ಸೀರಿಯಲ್ ಕಿಲ್ಲಿಂಗ್ವರೆಗೆ ಏನೆಲ್ಲ ನಡೀತು ನೋಡಿಕೊಂಡು ಬರೋಣ ಬನ್ನಿ. ಎರಡು ಕೋಟಿ ಇನ್ಶೂರೆನ್ಸ್ ಜೊತೆಗೊಬ್ಬ ಪಾಗಲ್ ಪ್ರೇಮಿ. ಹೆಣ್ಣು I love you ಹೆಣ್ಣು I love you ಅಂದು ಆತ ಕೊಟ್ಟ ಪ್ರೀತಿಯ ಭರವಸೆ. ಆದರೆ ಆತನ ಕೈಯಲ್ಲಿ ಕೆಂಪು ಗುಲಾಬಿ ಬದಲು ಕಲ್ಲು, ಅವನ ದೇಹದಲ್ಲಿತ್ತು ಗುಲಾಬಿ ಮುಳ್ಳಿನ ಕೆನ್ನೆತ್ತರ. ಫಿಕ್ಸಾಯಿತು ಕೊಲೆ ಸ್ಕೆಚ್, ಅದಕ್ಕೆ ಹೆಸರು ಹನಿಮೂನ್. ಪ್ರತಿ ಪತಿ ರಕ್ತದಲ್ಲಿ ಮುಳುಗಿದ ಶವ, ಪತ್ನಿಯ ಕಣ್ಣೀರ ನಾಟಕ. ಆದರೆ ಸತ್ಯವೇ ಬೇರೆ. ಅಕ್ರಮ ಪ್ರೀತಿಯ ಒಪ್ಪಿಗೆಗೆ ಕೊಟ್ಟು ಪತಿಗೆ ಡೆತ್ ನೋಟ್ ಬರೆದ ಪತ್ನಿ ಕಥೆಯೇ ಹನಿಮೂನ್.
ಇದೆಲ್ಲ ನೋಡಿದರೆ ಪ್ರೀತಿಯ ಹೆಸರಿನಲ್ಲಿ ಹತ್ತಿರದ ಸಂಬಂಧ, ಅಂತರಾಳದಲ್ಲಿ ದುರಾಸೆ, ಹಿಂಸೆ, ಶಂಕೆ, ಸಿಟ್ಟು ಕಾದು ಕುಳಿತಿದೆ. ಮದುವೆ ಅಂದರೆ ಬದುಕು, ತಾಳ್ಮೆ ಪಾಠ, ತ್ಯಾಗದ ದಾರಿ. ಆದರೆ ಇವತ್ತು ಪ್ರೀತಿ ಹೆಸರಲ್ಲಿ ಹಣ, ಕೋಪ, ಪುನರಾರ್ಪಣೆ ಇಲ್ಲದ ಷಡ್ಯಂತ್ರ ನಡೆಯುತ್ತೆ. ಮನೆಯೊಳಗೆ ಪ್ರೀತಿಯ ಬೆಳಕು ಹೊಳೆಯದಿದ್ದರೆ ಹಿಂಸೆಯ ನೆರಳು ದಾಟದಿರೋದಿಲ್ಲ. ನಮ್ಮ ಮನೆಯೊಳಗಿನ ಪ್ರೀತಿಯ ಛಾಯೆ ಇಡೀ ಸಮಾಜದ ಬೆಳಕಾಗುವ ಬದಲು ಕತ್ತಲಾಗ್ತಾ ಇದೆ. ಸುಖದ ಅಮಲೇರಿಸಿ ಹತ್ಯೆ ಮಾಡಿದವರು ಸುಖ ಕಂಡಿದ್ದಿಲ್ಲ. ಜೀವನ ಪರ್ಯಂತ ಜೈಲೆಂಬ ನರಕ, ನೇಣೆಂಬ ಸಾವಿನ ಕುಣಿಕೆಯಲ್ಲಿ ಅಂತ್ಯ ಕಂಡರು. ಎಷ್ಟು ಎಚ್ಚರಿಕೆ ವಹಿಸಿದರೂ ಕೊಲೆಗಾಯಿ ಒಂದಲ್ಲ ಒಂದು ಕ್ಲೂ ಬಿಟ್ಟೇ ಬಿಡುತ್ತಾರೆ. ಅದೇ ಕ್ಲೂ ಅವರ ಜೀವನದ ರೇಖೆ ಅಳಿಸಿ ಬಿಡುತ್ತೆ. ನಂಬಿಕೆ ಇಲ್ಲದ ಪ್ರೀತಿ, ನೈಜವಿಲ್ಲದ ಸಂಬಂಧ ಎಲ್ಲವೂ ನರಕ ಕಣ್ರಿ. ಹನಿಮೂನ್ ಪ್ಲಾನ್ ಸಂಪೂರ್ಣ ಅವಳಿದ್ದೆ. ಹೋಗಬೇಕಾದ ಎಲ್ಲ ಕಡೆ ಅವಳೇ ಬುಕ್ಕಿಂಗ್ ಮಾಡಿದ್ಲು. ಎಲ್ಲೆಲ್ಲಿ ಹೋಗಬೇಕು ಎನ್ನುವ ಪ್ಲ್ಯಾನ್ ನಕ್ಷೆ ಸೋನಂ ಸಿದ್ಧಪಡಿಸಿದ್ಲು. ಆದರೆ ಕುತೂಹಲದ ವಿಷಯ ಏನು ಅಂದರೆ, ಹೋಗುವಾಗ ವಿಮೆ ವಿಮಾನ ಟಿಕೆಟ್ ಬುಕ್ ಮಾಡಿದ್ದು ಅವಳೇ. ಆದರೆ ರಿಟರ್ನ್ ಟಿಕೆಟ್ ಬುಕ್ ಮಾಡಿಸಿಯೇ ಇರಲಿಲ್ಲ. ಇದೇ ಸೋನಂ ಕೊಲೆ ಮಾಡಿಸಿದ್ದಕ್ಕೆ ಬಲವಾದ ಪ್ರೂಫು. ಅಷ್ಟೇ ಅಲ್ಲ, ಸೋನಂ ಒಂದೇ ಒಂದು ಫೋಟೋ ಶೂಟ್ ಮಾಡಿರಲಿಲ್ಲ. ಅವಳ ಜೊತೆಗಿದ್ದ ಬಾಯ್ ಫ್ರೆಂಡ್ ನಾಪತ್ತೆ. ಲಲಿತಾಪುರ ಹತ್ತೊಂಬತ್ತು ವರ್ಷದ ಆಕಾಶ್ ರಜಪೂತ್, ಇಂದೂರ್ನ ಇಪ್ಪತ್ತೆರಡು ವರ್ಷದ ವಿಶಾಲ್ ಸಿಂಗ್ ಚೌಹಾಣ್ ಮತ್ತು ಇಪ್ಪತ್ತೊಂದು ವರ್ಷದ ರಾಜಸಿಂಗ್ ಕುತ್ವಾಹ, ಇಪ್ಪತ್ತೊಂದು ವರ್ಷದ ಆನಂದ್ ಕರ್ಮಿಯ ಅಂಧರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹತ್ತು ರಾಜ ರಘುವಂಶಿ ಜೊತೆ ಮದುವೆಯಾಗಿದ್ದ ಸೋನಂ ಹನಿಮೂನ್ ನೆಪದಲ್ಲಿ ಮೇಘಾಲಯಕ್ಕೆ ಹೋದರು. ಅಲ್ಲಿ ಕೆಲವು ಗೂಂಡಾಗಳಿಗೆ ಸುಪಾರಿ ಕೊಟ್ಟು ಗಂಡನ ಕತೆ ಮುಗಿಸಿ ನಾಪತ್ತೆಯಾಗಿದ್ಲು. ಇಷ್ಟೆಲ್ಲ ಪೀಠಿಕೆ ಯಾಕೆ ಗೊತ್ತಾ? ಪತಿ ಮಾಡಿಸಿದ್ದ ಎರಡು ಕೋಟಿ ಇನ್ಸುರೆನ್ಸ್ ಬೇಕಿತ್ತು, ಬಾಯ್ ಫ್ರೆಂಡ್ ಸಾಂಗತ್ಯ ಬೇಕಿತ್ತು. ಪ್ರೀತಿಯ ಹೆಸರಿನಲ್ಲಿ ಪತಿ ಹತ್ಯೆಯ ಸುಂದರ ಹನಿಮೂನ್ ಟೂರು ಒಂದು ಬರ್ಬರ ಕೊಲೆಯ ಸ್ಕೆಚ್ಚು. ಇದು ಕೇವಲ ಒಂದು ಕತೆ ಅಲ್ಲ, ಇಂಥದ್ದೇ ಹಲವಾರು ಕತೆಗಳ ಸರಮಾಲೆ. ಮೇ ಹನ್ನೊಂದು ರಾಜ ರಘುವಂಶಿ ಸೋನಂ ವಿವಾಹ ನಡೆಯಿತು. ಒಂಬತ್ತು ದಿನದ ನಂತರ ಅಂದರೆ ಮೇ ಇಪ್ಪತ್ತು ಮೇಘಾಲಯಕ್ಕೆ ಹನುಮಾನ್ ಹನಿಮೂನ್ ಟ್ರಿಪ್ ಹೊರಟರು. ಮೇ ಇಪ್ಪತ್ತೊಂದು ಸಂಜೆ ಆರಕ್ಕೆ Shillong Balaji guest house check in ಮಾಡಿದರು. ಮೇ ಇಪ್ಪತ್ತೆರಡು ಬೆಳಗ್ಗೆ ಕೀಟಿಂಗ್ ರಸ್ತೆಯಿಂದ ಸ್ಕೂಟಿ ಬಾಡಿಗೆಗೆ ಪಡೆದು ಬಾಲಾಜಿ ಗೆಸ್ಟ್ ಹೌಸಿಗೆ ಮರಳಿ ಚೆಕ್ಔಟ್ ಮಾಡಿದರು. ಮೇ ಇಪ್ಪತ್ತೈದರೊಳಗೆ ಮರಳುವುದಾಗಿ ಹೇಳಿ ಸೋರ್ಹಾ ಚಿರಾಪುಂಜಿಗೆ ತೆರಳಿದರು. ಮೇ ಇಪ್ಪತ್ತೆರಡು ಸಂಜೆ ಪೂರ್ವ ಕಾಸಿ ಹಿಲ್ಸ್ ಮಾಮ್ಲಾಕಿಯಾತ್ ಹೋಗಿ ಸ್ಕೂಟಿ ನಿಲ್ಲಿಸಿ ನಾಂಗ್ರಿಯಾತ್ ಗ್ರಾಮ ಸಿಪಾರಾ ಹೋಮ್ ಸ್ಟೇಗೆ ಟೇಕಪ್ ಮಾಡಿದರು. ಟ್ರೆಕ್ ಮಾಡಲು ಗೈಡ್ ಬುಕ್ ಮಾಡಿದ್ಲು. ಮೇ ಇಪ್ಪತ್ತ್ಮೂರು ಬೆಳಗ್ಗೆ ಶಿಪಾರ ಹೋಟ್ಲ್ ಸ್ಟೇಯಿಂದ ಚೆಕ್ಔಟ್ ಮಾಡಿ ಗೈಡ್ ಇಲ್ಲದೆಯೇ ಮಾಮ್ಲಾಕಿಯಾತ್ ಮರಳಿತಾರೆ. ಅದೇ ದಿನ ನಾಪತ್ತೆಯಾಗಿದ್ದರು. ಮೇ ಇಪ್ಪತ್ತ್ನಾಲ್ಕು ಸೋರಾರಿಮ್ ಗ್ರಾಮದಲ್ಲಿ ಸ್ಕೂಟಿ ಪತ್ತೆಯಾಗಿತ್ತು. ಮೇ ಇಪ್ಪತ್ತೈದು ಪೊಲೀಸರು ಸ್ಕೂಟಿ ಮಾಲೀಕನ ಪತ್ತೆ ಮಾಡಿದರು. ಇಂದೂರಿನಿಂದ ಬಂದ ರಾಜ ರಘುವಂಶಿ ಮತ್ತು ಸೋನಂ ಸ್ಕೂಟಿ ಬಾಡಿಗೆಗೆ ಪಡೆದಿದ್ದು ಗೊತ್ತಾಗುತ್ತೆ. ಮೇ ಇಪ್ಪತ್ತಾರು ಸೋರಾರಿಮ್ನಲ್ಲಿ ಶೋಧ ಕಾರ್ಯ ಆರಂಭ. ಜೂನ್ ಎರಡು ಪೊಲೀಸರು ಸಾವ್ಡಾಂಗ್ ಫಾಲ್ಸ್ ಕೆಳಗಿನ ಕಂದಕದಲ್ಲಿ ಕೊಳೆತ ಶವ ಪತ್ತೆ ಮಾಡ್ತಾರೆ. ರಾಜ ಕೈಯಲ್ಲಿದ್ದ ಚಿನ್ನದ ಉಂಗುರ, ಕತ್ತಿನ ಸರ ಕಾಣೆಯಾಗಿರುತ್ತೆ. ಜೂನ್ ಮೂರು ರಕ್ತದ ಕಲೆ ಮಚ್ಚು ಶವದ ಬಳಿ ಸಿಗುತ್ತೆ. ಸೋನಂ ಪೊಲೀಸರಿಗೆ ಶರಣಾದ್ಲು, ಅವರೇ ಅರೆಸ್ಟ್ ಮಾಡಿದ್ರು, ಅದು ಗೊಂದಲ ಇದೆ. ಆದರೆ ಸೋನಂ ಪೊಲೀಸ್ ಅತಿಥಿ. ಆದರೆ ಸೋನಂ ತಂದೆ ಮಗಳು ನೂರಕ್ಕೆ ನೂರು ನಿರಪರಾಧಿ ಅಂತಿದ್ದಾನೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅಲ್ವಾ? ಸೋನಂ ಅನ್ಯಾಯವಾಗಿ ಪ್ರತಿಪ್ರಾಣ ತೆಗೆದಿದ್ದಷ್ಟೇ ಅಲ್ಲ, ತನ್ನ ಬದುಕನ್ನು ಬರ್ಬಾದ್ ಮಾಡಿಕೊಂಡ್ಳು. ಗೆಳೆಯರೇ, ಕೊಲೆ ಮಾಡಿದವರು ಯಾರು ನೆಮ್ಮದಿಯಾಗಿಲ್ಲ. ವಿಶ್ವವೇ ಬೆಚ್ಚಿ ಬೀಳಿಸಿದ ಕೊಲೆಗಾರರಿದ್ದಾರೆ. ಯಾವ ಆಸೆಯಿಂದ ಕೊಲೆಯಂಥ ಹೇಯ ಕೃತ್ಯ ಮಾಡಿದರು ಅವರೆಲ್ಲ ಕಾನೂನು ಕುಣಿಕೆಗೆ ಸಿಕ್ಕಿ ಹೆಣವಾಗಿ ಹೋಗಿದ್ದಾರೆ, ನರಕ ಅನುಭವಿಸಿದ್ದಾರೆ. ಅದರ ಶಾಂಪಲ್ ಇಲ್ಲಿದೆ. ಮೈಸೂರಲ್ಲಿ ತಾಯಿ ಇಬ್ಬರು ಮಕ್ಕಳ ಕೊಂದು ಹಾಕಿದ್ಲು. ಪತಿ ಎಷ್ಟು ದುಡಿದರೂ ಪತ್ನಿಗೆ ಸಮಾಧಾನ ಇಲ್ಲದ ಮಕ್ಕಳ ಕೊಂದು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದಳು. ಮತ್ತೊಬ್ಬಳು ತಾಯಿ ಇಬ್ಬರ ಮಕ್ಕಳ ಕೊಂದು, ಪತಿ ದೂರವಿದ್ದ, ಫೈನಾನ್ಸ್ ಸಮಸ್ಯೆ ಇತ್ತು, ನಿದ್ದೆ ಮಾಡುತ್ತಿದ್ದ ಮಕ್ಕಳ ಉಸಿರು ನಿಲ್ಲಿಸಿದ್ಲು. ತಮಿಳುನಾಡಿನಲ್ಲಿ ಪತಿ ಕಣ್ಣಿಗೆ ಮು ಪತ್ನಿ ಮೊಬೈಲ್ಗೆ ಬಂದ ಬೇರೊಬ್ಬನ ಸಂದೇಶ ಕಾಣುತ್ತೆ. ಪತಿ ಅನುಮಾನದ ಪಿಶಾಚಿ, ಮಕ್ಕಳ ಮುಂದೆ ಪತ್ನಿಯನ್ನು ಹೊಡೆದುಕೊಂದ. ಬೆಂಗಳೂರು ಉದ್ಯೋಗಿ ಪತ್ನಿಗೆ ಇನ್ನೊಬ್ಬರ ಜೊತೆ ಲವ್, ಕೊನೆಗೆ ಮಗು ಬಲಿ, ಪತಿ ಆತ್ಮಹತ್ಯೆ ಮಾಡಿಕೊಂಡ. ಅಮೆರಿಕ ಜೆಫ್ರಿ ದಾಮಿರ್ ಕೊಲೆ ಮಾಡಿ ಕೆಲವರ ಶವಭಾಗ ತಿಂತಿದ್ದ. ಯು ಎಸ್ ಟೆಡ್ ಬುಂಡಿ ಮೂವತ್ತಕ್ಕೂ ಹೆಚ್ಚು ಯುವತಿಯರ ಹತ್ಯೆ ಮಾಡಿ ಕೊನೆಗೂ ಸಿಕ್ಕಿಬಿದ್ದ. ರಷ್ಯಾ ಆಂಡ್ರಿ ಚಿಕಾಟಿಲೋ ಐವತ್ತೆರಡು ಮಕ್ಕಳ ಕೊಂದು ಹಾಕಿದ. ಪಾಕಿಸ್ತಾನ ಜಾವೇದ್ ಇಕ್ಬಾಲ್ ನೂರು ಮಕ್ಕಳ ಕೊಂದು ಶವ ಆಮ್ಲಜಲದಲ್ಲಿ ಕರಗಿಸಿಬಿಟ್ಟ. ನಂತರ ಡೈರಿ ಬರೆದು ಅವರೆಲ್ಲರ ನೆಮ್ಮದಿ ಕಂಡ್ರ. ಕೊಲಂಬಿಯಾ ಪೆಡ್ರೋ ಲೋಪಿಯಜ್ ಮುನ್ನೂರಕ್ಕೂ ಹೆಚ್ಚು ಹುಡುಗಿಯರು ಕೊಂದು ಹಾಕಿದ. ಎಂಟು ವರ್ಷದ ಭಾರತ ಅಮರದೀಪ್ ಇತಿಹಾಸದಲ್ಲಿ ಅತ್ಯಂತ ಕಿರಿಯ ಸೀರಿಯಲ್ ಕಿಲ್ಲರ್, ಮೂರು ಮಕ್ಕಳ ಕೊಂದು ಹಾಕಿದ. ಚಾರ್ಲ್ಸ್ ಶೋಭರಾಜ್ ಪ್ರವಾಸಿಗರಿಗೆ ಔಷಧಿ ಹಾಕಿ ಕೊಂದು ಅವರ ವಸ್ತ್ರ ಧರಿಸಿ ಹೋಟೆಲ್ ಬದಲು ಮಾಡುತ್ತಿದ್ದ. ಸುಖದ ಬೆನ್ನು ಹತ್ತಿ ಹತ್ಯೆ ಮಾಡಿದವರು ಸುಖವನ್ನೇ ಕಾಣಲಿಲ್ಲ. ಜೀವನ ಪರ್ಯಂತ ಜೈಲೆಂಬ ನರಕ, ನೇಣೆಂಬ ಸಾವಿನ ಕುಳಿಕೆಯಲ್ಲಿ ಅಂತ್ಯ ಕಂಡರು. ಎಷ್ಟು ಎಚ್ಚರಿಕೆ ವಹಿಸಿದರೂ ಕೊಲೆಗಾರ ಒಂದಲ್ಲ ಒಂದು ಕ್ಲೂ ಬಿಡುತ್ತಾನೆ. ಅದೇ ಕ್ಲೂ ಅವರ ಬದುಕು ಕತ್ತಲೆ ಕೆಳಗೆ ಎಳೆದೊಯ್ಯುತ್ತೆ.
ಈಕೆ ಟರಿಬಲ್ ಹಂತಕಿ, ಗಂಡನ ಕೊಂದ್ಲು. ಪತಿ ಸೌರಭ್ ಕುಮಾರ್ ಕೊಲೆಯಾದ ಪತಿ, ಪತ್ನಿ ಮುಸ್ಕಾನ್, ಆಕೆ ಲವ್ವರ್ ಸಾಹಿಲ್ ಶುಕ್ಲಾ ಸೇರಿ ಗಂಡನಿಗೊಂದು ಹಳ್ಳ ತೋಡಿದರು. ಪತಿ ದೇಹ ಹದಿನೈದು ತುಂಡು ಮಾಡಿ ಸಿಮೆಂಟ್ ಡ್ರಮ್ನಲ್ಲಿ ತುಂಬಿದ್ರು. ಕೊನೆಗೆ ಸಿಕ್ಕಿಯೂ ಬಿದ್ದರು. ಈಗ ಜೈಲಲ್ಲಿ ಕೊಳೆಯುತ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪತ್ನಿ ರಜಿಯಾ ಸುಲ್ತಾನ ಗಂಡನ ನೌಶಾದ್ನ ಕೊಂದು ಶವ ಮೂವತ್ತ್ಮೂರು ಪೀಸ್ ಮಾಡಿ ಸೂಟ್ ಕೇಸ್ನಲ್ಲಿ ತುಂಬಿ ಕೃಷಿ ಭೂಮಿಗೆ ಬಿಸಾಕಿದ್ಲು. ಕಾರಣ ಏನು ಗೊತ್ತಾ? ಅಕ್ರಮ ಸಂಬಂಧ. ಬೆಂಗಳೂರು ಹುಳಿಮಾವು ಗಂಡ ರಾಕೇಶ್, ಪತ್ನಿ ಗೌರಿ ಅನಿಲ್ ಸಂಬೇಕರ್ ಕೊಂದು ಸೂಟ್ಕೇಸ್ ತುಂಬಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬೆಂಗಳೂರು ಸ್ವಾಮಿ ಶ್ರದ್ಧಾನಂದ ಕೊಲೆ ಅಕ್ರಮ ಸಂಬಂಧ. ಇನ್ನು ವರ್ಲ್ಡ್ ಫೇಮಸ್ ಹಂತಕ ಜಾಕ್ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಲಂಡನ್ ವೈಟ್ ಚಾಪಲ್ ಜಿಲ್ಲೆಯಲ್ಲಿ ಕಾಣಿಸಿಕೊಂಡ. ಈತ ಐದು ವೇಶ್ಯೆಯರ ಕೊಂದ ಶವ ವಿರೂಪಗೊಳಿಸಿದ. ಜೆಫ್ರಿ ಡೆನ್ಮಾರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೊಲೆ ಮಾಡಲು ಆರಂಭಿಸಿದ. ಆಗ ಅವನಿಗೆ ಜಸ್ಟ್ ಹದಿನೆಂಟು ವರ್ಷ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಂಧನಕ್ಕೆ ಒಳಗಾದ. ಹದಿನೇಳು ಜನರ ಕೊಂದು ಹಾಕಿ ಜೈಲು ಕೈದಿಯ ಕೊಲೆಯಾಗಿ ಹೋದ. ಹೆರಾಲ್ಡ್ ಶಿಪ್ಮೆನ್ ಡಾಕ್ಟರ್ ಡೆತ್ ಅಂತಲೇ ಈತ ಫೇಮಸ್. ಸುಮಾರು ಇನ್ನೂರೈವತ್ತು ರೋಗಿಗಳ ಕೊಂದು ಹಾಕಿದ್ದ. ಎರಡು ಸಾವಿರದಲ್ಲಿ ಶಿಕ್ಷೆ ವಿಧಿಸಲಾಯಿತು. ಎರಡು ಸಾವಿರದ ನಾಲ್ಕರಲ್ಲಿ ಜೈಲಿನಲ್ಲಿಯೇ ಈತ ಆತ್ಮಹತ್ಯೆ ಮಾಡಿಕೊಂಡ. ಜಾನ್ ವೇಯಿನ್ ಗೇಸಿ ನಿರ್ಮಾಣ ಕೆಲಸಗಾರ, ಹಾಗೆ ರಾಜಕೀಯದಲ್ಲೂ ಇದ್ದ ಕಾಣ್ರಿ. ಹುಟ್ಟುಹಬ್ಬದ ಪಾರ್ಟಿಗಳಿಗೆ ಜೋಕರಾಗಿ ಹೋಗ್ತಿದ್ದ. ಕೊನೆಗೂ ಸಿಕ್ಕಿಬಿದ್ದ ಪೊಲೀಸರು ಗ್ರೇಸಿ ಮನೆಯಲ್ಲಿ ದೃಶ್ಯ ಕಂಡು ಬೆಚ್ಚಿದರು. ಮನೆ ಕೆಳಗೆ ನಾಲ್ಕು ಅಡಿ ತೆವಳುವ ಜಾಗದಲ್ಲಿ ಸುಮಾರು ಮೂವತ್ತು ಶವ ಹೂತಿಟ್ಟಿದ್ದ. ಮೂವತ್ತ್ಮೂರು ಕೊಲೆ, ಅತ್ಯಾಚಾರ, ಚಿತ್ರಹಿಂಸೆಗೆ ಕೊಟ್ಟ ಕೇಸಿಗೆ ಶಿಕ್ಷೆಯನ್ನು ಗೊತ್ತಾ? ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಾರಕ ಇಂಜೆಕ್ಷನ್ ಕೊಟ್ಟು ನರಳಿ ನರಳಿ ಸಾಯುವಂತೆ ಮಾಡಿದರು. ಹೆಚ್ ಎಚ್ ಹೋಮ್ಸ್ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಚಿಕಾಗೋದಲ್ಲಿ ಅಂತಸ್ತಿನ ಹೋಟೆಲ್ನಲ್ಲಿ ಕೊಲೆಗಾಗಿ ಸಜ್ಜುಗೊಳಿಸಲು ಪ್ರಾರಂಭಿಸಿದ. ಅಲ್ಲಿ ಅನಿಲ ಮಾರ್ಗ, ರಹಸ್ಯ ಮಾರ್ಗ, trap door, dead end hall, ನೆಲಮಾಳಿಗೆ, ಚೂಟ್, ಧ್ವನಿ ನಿರೋಧಕ ಪ್ಯಾಡಿಗೆ ಚಿತ್ರಹಿಂಸೆ ಸಾಧನ ಇತ್ತು. ವೈದ್ಯಕೀಯ ಶಾಲೆಗಳಿಗೆ ಕೊಂದವರ ಅಸ್ಥಿಪಂಜರ ಮಾರಾಟ ಮಾಡಿದ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಗಲ್ಲಿಗೇರಿದ. ಈತ ಮೂವತ್ತಕ್ಕೂ ಹೆಚ್ಚು ಕೊಲೆ ಮಾಡಿದ ಪಾಪಿ. ಪೆಡ್ರೋ ಲೋಪೆಜ್ ಸರಣಿ ಕೊಲೆಗಾರ. ಪೆಡ್ರೋ ಲೋಪೆಜ್ ಕೊಲಂಬಿಯಾ ಮತ್ತು ಈಕ್ವೆಡಾರ್, ಪೆರುವಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ಕೊಲೆ ಮಾಡಿದ. ಕೊಲೆಯಾದವರಲ್ಲಿ ಮೂರನೇ ಒಂದು ಭಾಗ ಬುಡಕಟ್ಟು ಮಹಿಳೆಯರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲೋಪೆಜ್ ಬಂಧನದ ನಂತರ ಪೊಲೀಸರು ಇವನಿಂದ ಹತರಾದ ಐವತ್ತಕ್ಕೂ ಹೆಚ್ಚು ಜನರ ಸಮಾಧಿ ಕಂಡರು. ಈಕ್ವೆಡಾರ್ನಲ್ಲಿ ನೂರ ಹತ್ತು ಹುಡುಗಿಯರ ಕೊಲೆ ಮಾಡಿದ ಆರೋಪದಲ್ಲಿ ಶಿಕ್ಷೆ ವಿಧಿಸಲಾಯಿತು. ಕೊಲಂಬಿಯಾ, ಪೆರುವಿನಲ್ಲಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಕೊಲೆ ಮಾಡಿಕೊಂಡು ಒಪ್ಪಿಕೊಂಡಿದ್ದ. ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಅನುಭವಿಸಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಉತ್ತಮ ನಡವಳಿಕೆಗಾಗಿ ಬಿಡುಗಡೆಯಾಗಿ ಹೋದ.
ಟೆಡ್ ಬಂಡಿ ಪಶ್ಚಿಮ ಅಮೆರಿಕ, ವಾಷಿಂಗ್ಟನ್, ಓರೆಗಾನ್, ಒತಾಹ್, ಕೊಲೊರಾಡೋದ ತನಕ ನೆತ್ತರದ ಗೆರೆ ಎಳೆದ. ಕಾಲೇಜು ವಯಸ್ಸಿನ ಮಹಿಳೆಯರ ಇವನ ಟಾರ್ಗೆಟ್. ಕೊಲೊರಾಡೋದಲ್ಲಿ ಬಂಧಿಸಿದರು ತಪ್ಪಿಸಿಕೊಂಡು ಫ್ಲೋರಿಡಾಕ್ಕೆ ತೆರಳಿದ. ಅಲ್ಲಿ ಹಲವರ ಮತ್ತೆ ಕೊಂದು ಹಾಕಿದ. ತನ್ನ ಪರ ತಾನೇ ವಾದ ಮಂಡಿಸಿದ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿದ್ಯುತ್ ಕುರ್ಚಿಯಲ್ಲಿ ಕೂರಿಸಿ ಟಿಕೆಟ್ ಕೊಟ್ಟು ರೈಟ್ ಹೇಳಲಾಯಿತು. ಬೆಂಗಳೂರಿನ ಟಿಕ್ಕಿ ಅತುಲ್ ಸುಭಾಷ್ ಕೇಸು ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿತ್ತು. ಪತ್ನಿ ನಿಖಿತಾ ಕಾಟ ತಾಳಲಾರದೆ ವಿಡಿಯೋ ಮಾಡಿ ಅತುಲ್ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮಗನನ್ನು ಕರೆದುಕೊಂಡು ತವರು ಸೇರಿದ್ದ ನಿಖಿತಾ ಗಂಡನಿಗೆ ಮಗನನ್ನು ತೋರಿಸದೆ ಲಕ್ಷಾಂತರ ರೂಪಾಯಿ ಪೀಕಿದಳು. ಪತಿ ವಿಡಿಯೋ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ. ದೆಹಲಿ ಮೂಲದ ಕೆಫೆ ಮಾಲೀಕ ಪುನೀತ್ ಖುರಾನ ಪತ್ನಿ ಮಾಣಿಕಾ ಪಹ್ವಾ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ. ಪತ್ನಿ ಮತ್ತು ಆಕೆಯ ಮನೆಯವರು ಮುಂದಿಡುತ್ತಿದ್ದ ಬೇಡಿಕೆ, ಆಕೆಯಿಂದಾಗುತ್ತಿದ್ದ ಮಾನಸಿಕ ಹಿಂಸೆ ತಾಳಲಾರದೆ ಪುನೀತ್ ಆತ್ಮಹತ್ಯೆ ಮಾಡಿಕೊಂಡ. ಆತ್ಮಹತ್ಯೆಗೂ ಮುನ್ನ ವಿಡಿಯೋ ಮಾಡಿ ತನಗಾಗುತ್ತ ಕಿರು ಕಿರುಕುಳ ವಿವರಿಸಿದ್ದ. ಇಪ್ಪತ್ತೆರಡು ವರ್ಷದ ಪ್ರಗತಿ ಯಾದವ್ ಮದುವೆಯಾದ ಎರಡೇ ವಾರಕ್ಕೆ ಎರಡು ಲಕ್ಷ ಸುಪಾರಿ ಕೊಟ್ಟು ಪತಿ ದಿಲೀಪ್ ಹೊಡೆಸಿಕೊಂಡ್ಲು. ಕಾರಣ ಆಕೆಗಿತ್ತು ಅನುರಾಗ್ ಯಾದವ್ ಜೊತೆ ಅನೈತಿಕ ಸಂಬಂಧ. ಕಾರ್ಕಳದ ಪ್ರತಿಮಾ ಎರಡು ಮಕ್ಕಳ ತಾಯಿ, ಅದೇ ಊರಿನ ಉದ್ಯಮಿ ದಿಲೀಪ್ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ಲು. ಗಂಡ ಬಾಲಕೃಷ್ಣ ಪೂಜಾರಿಗೆ ತೋ ಪಾಯ್ಸನ್ ಕೊಡುತ್ತಾ ಬಂದು ಗುಣಮುಖನಾಗಿ ಮನೆಗೆ ಬಂದರೆ ಪ್ರಿಯಕರನ್ನ ಕರೆಸಿ ನಡುರಾತ್ರಿ ಗಂಡನ ಉಸಿರುಗಟ್ಟಿಸಿ ಕೊಂದು ಹಾಕಿದ್ಲು. ಪ್ರೀತಿಯ ನಂಬಿಕೆ ಕಾಪಾಡೋಣ, ಬೆದರಿಕೆಯ ಮನಸ್ಸನ್ನು ತಿದ್ದೋಣ. ಇಲ್ಲದಿದ್ದರೆ ಮನೆಯೊಳಗಿನ ಸದ್ದು ಶವದ ಮೌನವಾಗಿ ಬದಲಾಗುತ್ತೆ. ಗೆಳೆಯರೇ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ.